Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಬನ್ನಿ, ಇವತ್ತಿನ ವ್ಲಾಗಲ್ಲಿ ಮುಹೂರ್ತ ವ್ಲಾಗ್ ಆಗಿರುತ್ತೆ. ಲಾಸ್ಟ್ ವಿಡಿಯೋದಲ್ಲಿ ರಿಸೆಪ್ಷನ್ ವ್ಲಾಗ್ ನೋಡಿದ್ರಿ. ಈ ಸರಿ ಈ ಇವತ್ತಿನ ವಿಡಿಯೋದಲ್ಲಿ ಮುಹೂರ್ತದ ವಿಡಿಯೋ ಆಗಿರುತ್ತೆ, ಹಾಗೆ ಬರ್ತಡೇ ವಿಡಿಯೋ ಆಗಿರುತ್ತೆ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ವ್ಲಾಗ್ನ ಶುರು ಮಾಡೋಣ. ನಾವು ತಿಂಡಿ ಏನೂ ಮಾಡಿರಲಿಲ್ಲ, ಹಾಗೆ ಛತ್ರಕ್ಕೆ ಡೈರೆಕ್ಟಾಗಿ ಹೋದ್ವಿ, ತಿಂಡಿ ಅಲ್ಲೇ ತಿನ್ಕೊಳ್ಳೋಣ ಅಂತ. ನಾವು ನಾವು ಹೋದಾಗ ಗಂಡ ದೇವಸ್ಥಾನದ ಹತ್ರದಿಂದ ದೇವಸ್ಥಾನದಿಂದ ಮುಹೂರ್ತಕ್ಕೆ ಕರ್ಕೊಬರ್ತಲ್ಲ, ಆ ಶಾಸ್ತ್ರ ನಡೀತಿತ್ತು. ಅಷ್ಟರೊಳಗೆ ನಾವು ತಿಂಡಿ ತಿನ್ಕೊಂಬರೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಇಲ್ಲಿ ನೋಡಿ ನಮ್ಮ ಚೋಟು ಅವತಾರನ. ನಮ್ಮದೆಲ್ಲ ತಿಂಡಿ ಆದರೂ ಇವಂದು ಮಾತ್ರ ಮುಗಿಯಲ್ಲ. ಅಟ್ಲೀಸ್ಟ್ ಹೊಟ್ಟೆ ಹಸ್ದಾಗಾದರೂ ಅವ್ನು ತಿಂತಾನೆ ಅಂದ್ಕೊಂಡು ಅವನಿಗೆ ಬರೀ ಹಾಲು ಕುಡ್ಸ್ಕೊಂಬಂದಿದ್ದೆ ಅಷ್ಟೇ ನಾನು ಬರಬೇಕಾದ್ರೆ. ಬೆಳಗ್ಗೆನೇ ಸಿಕ್ಕಾಪಟ್ಟೆ ಬಿಸಿಲು ಅಂದರೆ ಬಿಸಿಲು, ನನಗೆ ಸೆಕೆ ಆಗ್ತಾಯಿದೆ ಒಂದು ಕಡೆ, ಇವನು ಬೇರೆ ಬೇಗ ಬೇಗ ತಿಂಡಿ ತಿಂತಾಯಿಲ್ಲ. ಯಾಕೆಂದರೆ ತಿಂಡಿ ಟೈಮ್ ಮುಗ್ದೋಗ್ಬಿಡುತ್ತೆ, ಮತ್ತು ಊಟದ ಟೈಮ್ ಶುರುವಾಗ್ಬಿಡುತ್ತೆ. ಒಂಬತ್ತು ಮುಕ್ಕಾಲಿಂದ ಹತ್ತು ಮುಕ್ಕಾಲ್ವರೆಗೂ ಮುಹೂರ್ತ ಇತ್ತು. ನಾವು ಬಂದಾಗ ಒಂಬತ್ತು ಕಾಲು ಒಂಬತ್ತುವರೆ ಆಗಿತ್ತು. ನಮ್ಮ ಚೋಟದೊಂದು ರಾಮಾಯಣ ಎಲ್ಲ ನಾವು ಹೋಗಿದ್ದ ಕಡೆ ನೋಡಿ ಬೈತಾ ಇದ್ದೆ ನಾನು ಅವನಿಗೆ, ನಂಗೆ ಸಾಕು ಸಾಕು ಅಂತ ಇದ್ದ. ಸರಿಯಪ್ಪ ಹೋಗು, ಅಟ್ಲೀಸ್ಟ್ ಎರಡು ಇಡ್ಲಿನಾದರೂ ಕಷ್ಟಪಟ್ಟು ಎರಡು ಇಡ್ಲಿ ತಿನ್ನಿಸ್ದೆ ಅವನಿಗೆ. ಸರಿ ಅಂತ ಅಂದ್ಬಿಟ್ಟು ಅವ್ನ ಕೈ ತೊಳ್ಕೊಂಡ. ನೆಕ್ಸ್ಟ್ ಹಾಗೆ ಮೇಲ್ಗಡೆ ಬಂದ್ವಿ.
ಸವಿತಾ ಆಂಟಿ ರಾತ್ರಿನೂ ಚೆನ್ನಾಗಿ ಕಾಣ್ತಾಯಿದ್ರು, ಬೆಳಗ್ಗೆನೂ ಚೆನ್ನಾಗಿ ಕಾಣ್ತಾಯಿದ್ರು. ಇದು ಅವರು ಮುಹೂರ್ತಕ್ಕೆ ರೆಡಿಯಾಗಿರೋ ಅಂಥದ್ದು. ಆಂಟಿ ಮೈಸೂರು ಸಿಲ್ಕ್ ಸೀರೆ ಉಟ್ಕೊಂಡಿದ್ರು. ಅದು ಮೈಸೂರು ಸಿಲ್ಕ್ ಸೀರೆ ಅಂತಲೇ ಗೊತ್ತಾಗ್ತಿರ್ಲಿಲ್ಲ, ದೂರದಿಂದ ಹತ್ರಕ್ಕೆ ಬಂದಾಗಲೇ ಗೊತ್ತಾಗಿದ್ದು. ಆಂಟಿ ಬೆಳಗ್ಗೆ ರಾತ್ರಿ ತುಂಬ ಚೆನ್ನಾಗಿ ಕಾಣ್ತಿದ್ರು. ಅಂಕಲ್ ಅಂತೂ ನಾನು ಬೆಳಗ್ಗೆ ಅಂಕಲ್ನ ನೋಡಲೇ ಇಲ್ಲ, ಹೇಗಿದ್ರು ಅನ್ನೋದು ನೋಡಲಿಲ್ಲ. ರಾತ್ರಿ ಅಷ್ಟೇ ನಾನು ನೋಡಿದ್ದು ಅಂಕಲ್ನ. ಹಾಗೆ ಆಂಟಿ ಎಲ್ಲರನ್ನೂ ಮಾತಾಡಿಸ್ತಾಯಿದ್ರು. ಇವರು ರೇಖಾ ರಾತ್ರಿ ನಾನು ಬರೀ ಅವರು ನಾವು ಬಂದಾಗಲೇ ಬಂದಿದ್ದು ರಾತ್ರಿ. ಅವ್ರನ್ನ ಮುಂದೆ ಹೋಗಿದ್ದಷ್ಟೇ ನಾನು ನೋಡಿದ್ದು, ಆಮೇಲೆ ಅವ್ರನ್ನ ನಾನು ನೋಡಲೇ ಇಲ್ಲ, ಮೀಟ್ ಮಾಡಲಿಲ್ಲ ಅವ್ರನ್ನ. ಮತ್ತು ಬೆಳಗ್ಗೆ ಅವರು ಮುಹೂರ್ತ ಮಾಡಿಬಿಟ್ಟು ಬಂದಾಗ ನಾನು ಮಾತಾಡಿಸ್ತಿದ್ರು, ಅವ್ರಾಗವರೇ ಬಂದು. ಅವಾಗಷ್ಟೇ ಅವ್ರು ಸಿಕ್ಕಿದ್ದು ನನಗೆ. ನಾವು ಯಾವಾಗ ಅರ್ಶಿನ ಶಾಸ್ತ್ರದಲ್ಲಿ ನಾವೆಲ್ಲ ಹೇಗೆ ನಾವು ಡ್ಯಾನ್ಸ್ ಆಡಿದ್ವಿ ನೀವೇ ನೋಡಿದ್ರಲ್ಲ, ಅದಾದಮೇಲೆ ನೆಕ್ಸ್ಟ್ ನನಗೆ ಇವಾಗಲೇ ಅವ್ರು ಸಿಕ್ಕಿದ್ದು ನನಗೆ. ಅದಕ್ಕೆ ಕೇಳ್ತಾಯಿದ್ದೆ, ಎಲ್ಲೋಗಿದ್ರಿ, ನಂಗೆ ಸಿಗಲೇ ಇಲ್ಲ ನೀವು, ನಾವೆಲ್ಲ ರೀಲ್ಸ್ ಮಾಡಿದ್ವಿ ರಾತ್ರಿ ಅಂದರೆ, ಅಯ್ಯೋ ಹೌದಾ, ಎಲ್ಲಿ ಮಾಡಿದ್ರಿ ಎಲ್ಲಿ ಮಾಡಿದ್ರಿ ಅಂತ ಅಂತಾಯಿದ್ರು ಅವರು. ಆಮೇಲೆ ನಾವು ಕೂಡ ಮುಹೂರ್ತ ಮಾಡೋಣ ಅಂತ ಹೋದ್ವಿ. ಮುಹೂರ್ತ ಮಾಡಿ ಬಂದ್ವಿ. ನೋಡಿ, ಬ್ಲೂ ಸೀರೆ ಆಂಟಿ ಇದ್ದಾರಲ್ಲ, ಇವರು ಪುಷ್ಪ ಆಂಟಿ ಅಂತ ನಮ್ಮ ಅಮ್ಮನ ಫ್ರೆಂಡ್. ಇವರು ಕೂಡ ಮೂವತ್ತು ವರ್ಷದ ಫ್ರೆಂಡ್ಶಿಪ್ಪೇ. ನಾನು ಹೇಳೋದು ಆವಾಗಲೇ ಮರ್ತುಬಿಟ್ಟೆ. ಇವರು ನನ್ನ ಬ್ಲಾಗಲ್ಲಿ ಫಸ್ಟ್ ಟೈಮ್ ಬರ್ತಿರೋದು. ಸವಿತಾ ಆಂಟಿ ಅಲ್ಲಿ ಮಾತಾಡಿಸಿದ್ರಲ್ಲ, ಅವರು ಕ್ಲಾಸ್ಮೇಟ್ ಅಂತೆ ಅವರು, ಇನ್ನೊಬ್ಬರು ಆಂಟಿ. ಅದಕ್ಕೆ ಹೇಳ್ತಾಯಿದ್ರು, ನನ್ನ ಕ್ಲಾಸ್ಮೇಟ್ ಬಂದಿದ್ದಾಳೆ ನೋಡು ಅಂತ ಅಂದ್ಬಿಟ್ಟು ಪರಿಚಯ ಮಾಡಿಸ್ತಾಯಿದ್ರು. ಈ ಆಂಟಿ ಬಂದು ಗ್ರೀನ್ ಸೀರೆ ಉಟ್ಟಿದ್ರಲ್ಲ, ಈ ಆಂಟಿ ಅಂಕಲು ಮತ್ತು ಇವ್ರ ಮಗ. ಇವರು ಆಂಟಿ ಇರೋದು ಎಲ್ಲಿ ಅಂದರೆ ಸವಿತಾ ಆಂಟಿಯವ್ರ ಮನೆ ಕೆಳಗಡೆ ಬಾಡಿಗೆಗಿರೋದು ಇವರು. ನನಗೆ ಗೊತ್ತಿರಲಿಲ್ಲ, ಆಮೇಲೆ ಗೊತ್ತಾಗಿದೆ, ಆಂಟಿನೇ ಹೇಳಿದ ಮೇಲೆ ಗೊತ್ತಾಗಿದ್ದು ನನಗೆ. ಹಾಗೆ ನಾವು ಮುಹೂರ್ತ ಎಲ್ಲ ಮುಗಿಸ್ಕೊಂಡು ಆಂಟಿನೆಲ್ಲ ಮಾತಾಡಿಸ್ಕೊಂಡು ಆಂಟಿಗೆ ಹೇಳ್ತಾಯಿದ್ದೆ, ಆಂಟಿ ನಾವು ಹೋಗಿ ಬರ್ತೀವಿ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ದೆ ನಾನು. ಅದಕ್ಕೂ ಮುಂಚೆ ಊಟಕ್ಕೆ ಹೋದ್ವಿ.
ನಾವು ಊಟಕ್ಕೆ ಹೋದ್ಮೇಲೆ ಮತ್ತೆ ಸಿಗಲ್ಲ ಆಂಟಿ ಅಂತ ಮುಂಚೆನೇ ಹೇಳ್ತಾಯಿದ್ದೆ ನಾನು ಆಂಟಿಗೆ. ಆಂಟಿ ನಾವು ಹೊರಡ್ತೀವಿ ಊಟ ಮಾಡಿಕೊಂಡು ಅಂತ. ನಾನು ಕೂಡ ಬೆಳಗ್ಗೆ ಮೈಸೂರು ಸಿಲ್ಕ್ ಸ್ಯಾರಿನೇ ಉಟ್ಕೊಂಡೆ. ಈ ಸೀರೆ ಎಷ್ಟು ಇಷ್ಟ ಅಂದರೆ ನನಗೆ ಅಷ್ಟು ಇಷ್ಟ. ನನಗೆಲ್ಲ ಸೀರೆಗಿಂತ ನನ್ನ ಹತ್ರ ಇರೋ ಸೀರೆದ್ರಲ್ಲಿ ಇದು ನಂಗೆ ತುಂಬಾ ಇಷ್ಟ. ಅದರಲ್ಲೂ ಈ ರೋಸ್ ಪಿಂಕ್ ಕಲರ್ ಅಂತೂ ನಂಗೆ ಸಿಕ್ಕಾಪಟ್ಟೆ ಇಷ್ಟ ನನಗೆ. ಹಾಗಾಗಿ ಈ ಸೀರೆ ಉಟ್ಕೊಂಡು ಸಿಕ್ಕಾಪಟ್ಟೆ ರೀಲ್ಸ್ ಮಾಡಿಬಿಟ್ಟಿದ್ದೀನಿ ನಾನು ಕೂಡ. ಹಾಗೆ ನಾವು ಊಟಕ್ಕೆ ಕೂತ್ಕೊಂಡು ಊಟ ಮುಗಿಸ್ಕೊಂಡು ಮೇಲೆ ಬಂದ್ವಿ. ಮೇಲೆ ಬಂದು ನಾವು ಮನೆಗೆ ಬರೋ ಅಷ್ಟರಲ್ಲಿ ಸುಮಾರು ಒಂದು ಹನ್ನೆರಡು ಗಂಟೆ ಆಗಿತ್ತು. ಇನ್ನೂ ಒಂದು ಮದುವೆ ಇತ್ತು, ಹೋಗಬೇಕು ಅಂತ ರಾತ್ರಿ ಅಂದ್ಕೊಂಡ್ವಿ, ರಾತ್ರಿ ಹೋಗೋಕ್ಕಾಗಲಿಲ್ಲ. ಬೆಳಗ್ಗೆ ಅಂದ್ಕೊಂಡ್ವಿ, ಬೆಳಗ್ಗೆ ಅಂತೂ ಖಂಡಿತ ಹೋಗೋಕ್ಕಾಗಲಿಲ್ಲ. ಯಾಕೆಂದರೆ ಬಿಸಿಲು ಜಾಸ್ತಿ ಇರೋದ್ರಿಂದ ಊಟ ಮಾಡ್ಬಿಟ್ಟು ಸುಮ್ಮನೆ ಮಲಗಿಬಿಟ್ಟಿದ್ವಿ ಮನೆಗೆ ಬಂದು.
ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಏನಪ್ಪ ಸ್ಪೆಷಲ್ ಡೇ ಅಂದರೆ, ಇವತ್ತು ನನ್ನ ದೊಡ್ಡ ಮಗನ ಹ್ಯಾಪಿ ಬರ್ಡೇ. ಇವತ್ತು ಅವ್ನು ಹುಟ್ಟಿದ ಹಬ್ಬದ ದಿವಸ ಇವತ್ತು. ಸೊ ಅವನಿಗೆ ಯಾವಾಗ್ಲೂ ವರ್ಷ ವರ್ಷ ಅವ್ನ ಫ್ರೆಂಡ್ಸ್ನ ಕರೆದು ಎಲ್ಲರೂ ಹೇಗೆ ಸೆಲೆಬ್ರೇಟ್ ಮಾಡ್ತಾರೋ ಕೇಕ್ ಕಟ್ಟಿಂಗ್ಸು ಅದು ಫ್ರೆಂಡ್ಸ್ನ ಕರೆದು ಅವ್ನಿಗೆ ಇಷ್ಟ ಆಗಿರೋ ತಿಂಡಿ ಮಾಡಿ ಈ ಥರ ಸೆಲೆಬ್ರೇಟ್ ಮಾಡ್ತಾಯಿದ್ವಿ ವರ್ಷ ವರ್ಷ. ಆದರೆ ಈ ಸರಿ ಸ್ವಲ್ಪ ಚೇಂಜ್ ಇರಲಿ ಅಂತ ಅಂದ್ಬಿಟ್ಟು ಯಾವ ಹುಡುಗರನ್ನೂ ಕರೆದಿಲ್ಲ. ಪಾಪ ಹುಡುಗರೆಲ್ಲ ವಿಶ್ ಮಾಡಿದ್ರು. ಸ್ವಲ್ಪ ಪ್ಲ್ಯಾನ್ ಇಟ್ಕೊಂಡಿದ್ರು ಅನ್ಕೊಂತೀರಲ್ವ Teju? ಸ್ಕೂಲ್ ಸ್ಕೂಲಲ್ಲಿ ಹುಡುಗರೆಲ್ಲ ವರ್ಷ ವರ್ಷ ಬರೋ ಆ ಥರ ಬಂದು ಎಲ್ಲ ವಿಶ್ ಮಾಡೋಕ್ಕೆ ಇವನಿಗೆ ಪ್ಲ್ಯಾನ್ ಇಟ್ಕೊಂಡಿದ್ರು ಅನ್ಕೋತೀನಿ. ಆದರೆ ಈ ವರ್ಷ ನಿನ್ನೆನ ನಾವು ಮದುವೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಸ್ಟ್ರೈನ್ ಆಗಿತ್ತು. ಹಾಗಾಗಿ ನಮ್ಮ ತೇಜಿಗೆ ಬೇಡ ಬಿಡಪ್ಪ, ಎಲ್ಲಾದರೂ ನಿನಗೆ ಹೊರಗಡೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ದೆ. ತುಂಬ ದಿನ ಆಯಿತು ನಾವು ಕೂಡ ಹೊರಗಡೆ ಹೋಗಿ ಊಟ ಮಾಡಿ. ಹಾಗಾಗಿ ಇದು ಒಂದು ಚಾನ್ಸು, ಬರ್ತಡೇ ದಿನ ಅವ್ನಿಗೆ ಇಷ್ಟ ಆಗಿರೋ ಕಡೆ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಹೊರಟಿದ್ದೀವಿ. ನಾವು ಯಾವಾಗಲೂ ಸಾಮಾನ್ಯ ದೂರ ಎಲ್ಲೂ ಹೋಗಲ್ಲ ನಾವು ಹೋಟ್ಲಿಗೆ. ಏನಾದರೂ ಹೋಗಬೇಕು ಅಂದರೆ ಆನ್ the way ಊರಿಗೆ ಹೋಗ್ಬೇಕಾದ್ರೆ ಆ ಟೈಮಲ್ಲಿ ಹೋಗ್ತಿದ್ವಿ. ಅವನಿಗೆ ಎಚ್ ಬಿ ಡಾಬ್ ಅಂದರೆ ತುಂಬ ಇಷ್ಟ, ಯಾಕೆಂದರೆ ಅಲ್ಲಿಂದ ಅಲ್ಲಿರೋ ಫುಡ್ ಸಿಕ್ಕಾಪಟ್ಟೆ ಇಷ್ಟ ಅವನಿಗೆ. ಸೊ ಅಲ್ಲಿಗೆ ಹೋಗೋಣ ಅಂದ್ಕೊಂಡಿದ್ವಿ. ಬನ್ನಿ ಹೋಗೋಣ, ನನ್ನ ಜೊತೆಗೆ ನಮ್ಮ ಅಪ್ಪಾಜಿ ಅಮ್ಮನೂ ಬರ್ತಿದ್ದಾರೆ, ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಓಕೆ ಫ್ರೆಂಡ್ಸ್, ಬನ್ನಿ ಹೋಗೋಣ. ನಮ್ಮ ಚೋಟು ಮಾತ್ರ ಏನೂ ತಿನ್ನಲ್ಲ, ಅದಕ್ಕೆ ಅವನು ಊಟ ಮಾಡ್ಬಿಟ್ಟಿದ್ದಾನೆ ಮನೇಲೆ ಅಲ್ವಾ Chotu?
ಹ್ಞೂ.
Happy birthday Teju.
Thank you ಅಮ್ಮ.
ಬೆಳಗ್ಗೆದ ವಿಶ್ ಮಾಡಿರಲಿಲ್ಲ ನನ್ನ ಮಗಗೆ, ಇವಾಗ ವಿಶ್ ಮಾಡ್ತೀವಿ. ಅಣ್ಣಂಗೆ ವಿಶ್ ಮಾಡು ಬಗಾರಿ.
Happy birthday ಅಮ್ಮ.
Thank you Chotu.
Okay friends, ಬನ್ನಿ ಇವಾಗ ಹೋಗೋಣ ಫ್ರೆಂಡ್ಸ್.
ನಮ್ಮ ಅಪ್ಪಾಜಿ ನಮ್ಮನ್ನ ಕರ್ಕೊಂಡು ಬಂದ್ವಿ. ನಮ್ಮ ಅಪ್ಪಾಜಿ ಈ ಥರ ಎಲ್ಲ ಹೋಗಿದ್ದಾರೆ ಡಾಬಾಗೆಲ್ಲ, ಆ ಥರ ಎಲ್ಲ ಹೋಗಿ ಊಟ ಮಾಡಿದ್ದಾರೆ. ನಮ್ಮಮ್ಮ ಫಸ್ಟ್ ಟೈಮ್ ಅಂದ್ಕೊತೀನಿ, ನನಗೆ ಗೊತ್ತಿರೋಂಗೆ ಫಸ್ಟ್ ಟೈಮ್ ನಮ್ಮಮ್ಮ ಈ ಥರ ಡಾಬಾಗೆಲ್ಲ ಬಂದು ರೋಟಿ ತಿಂತಿರೋದು. ಈ ಥರ ಎಲ್ಲ ಮನೇಲೆಲ್ಲ ರೋಟಿ ತಿಂದಿದ್ದಾರೆ ತಂದುಕೊಟ್ಟಾಗ, ಬಟ್ ಡಾಬಾಗೆ ಬಂದು ತಿಂತಿರೋದು ಇದೇ ಫಸ್ಟ್ ಟೈಮು ನಮ್ಮಮ್ಮ. ಅವ್ರಿಗೂ ಸ್ವಲ್ಪ ಚೇಂಜ್ ಇರಲಿ, ಯಾವಾಗಲೂ ಮನೆ ಊಟನೇ ಮಾಡ್ತಿರ್ತಾರೆ ಅಂತ ಅಂದ್ಬಿಟ್ಟು ನಮ್ಮ ಅಪ್ಪಾಜಿಗೆ ಇಷ್ಟ ರೋಟಿ ಅಂದರೆ. ನಮ್ಮಮ್ಮಂಗೇನಿಲ್ಲ, ನಮ್ಮಮ್ಮಂಗೆ ಏನು ಅಂದರೆ ರೊಟ್ಟಿ ಆಗಿರಲಿ ಅಥವಾ ರೋಟಿ ಆಗಿರಲಿ ಚಪಾತಿ ಆಗಿರಲಿ ಎಲ್ಲನೂ ಮೆತ್ತ ಮೆತ್ತಗಿರಬೇಕು ನಮ್ಮಮ್ಮಂಗೆ. ಅವ್ರಿಗೆ ಸ್ವಲ್ಪ ಹಲ್ಲು ನೋವು ಪ್ರಾಬ್ಲಮ್ ಇದೆ, ಹಂಗಾಗಿ ನನಗೂ ಸ್ವಲ್ಪ ಮೆತ್ತಗೆ ಇರಬೇಕು ಅಂತ ನಾನು ಇಷ್ಟಪಡ್ತೀನಿ. ಹಾಗಾಗಿ ಫಸ್ಟ್ ಟೈಮ್ ಬಂದಿದ್ದು. ಏನು ಆರ್ಡ್ರ್ ಮಾಡೋದು ಅಂದರೆ ನಮ್ಮ ಚೋಟು ಏನು ಮಾಡಿದ್ದಾನೆ, ಹೋಗಿದ ತಕ್ಷಣ ದೊಡ್ಡ ಮನುಷ್ಯನ ಥರ ಹಿಡ್ಕೊಂಡು ನೋಡ್ತಿದ್ದಾನೆ ಏನೇನಿದೆ ಅಂತ, ಏನೆಲ್ಲ ಗೊತ್ತಾಗುತ್ತೆ ಅನ್ನೋ ಥರ ಫೋಕಸ್ ಕೊಡ್ತಿದ್ದ. ಆಮೇಲೆ ಬೈದು ಕಿತ್ಕೊಂಡು ಸರಿ ಅಂತ ಆರ್ಡ್ರ್ ಮಾಡಿದ್ವಿ.
ಯಾರ್ಯಾರಿಗೆ ಏನೇನು ಬೇಕು ಅಂತ. ಇನ್ನೇನು ನಮ್ಮ ಅಪ್ಪಾಜಿ ನಮ್ಮ ಅಮ್ಮನ ಅವ್ರು ಏನು ನನಗೆ ಇದೇ ಬೇಕು ಅದೇ ಬೇಕು ಅಂತ ಏನು ಹೇಳಲ್ಲ, ನಾವೇನು ತೊಗೊತೀವೋ ಅದನ್ನು ಅವ್ರು ತಿಂತಾರೆ ಅಷ್ಟೇ. ನಮ್ಮ ಅಪ್ಪಾಜಿಗೆ ಏನೋ ಒಂಥರ ಆಶ್ಚರ್ಯ, ಏನು ಹಿಂಗೆ ಕರ್ಕೊಂಡ್ಬಿಟ್ಟಿದಾರಲ್ಲ ಅಂತ. ಆರ್ಡ್ರ್ ಮಾಡಿದೆಲ್ಲ ಬಂತು. ನಮ್ಮ ಚೋಟಿಗೆ ಫ್ರೆಂಚ್ ಫ್ರೈಸ್ ತಿಂತಾಯಿದ್ದಾನೆ ಈಗ ರೀಸೆಂಟಾಗಿ ಒಂದು ಸಿಕ್ಸ್ ಸೆವೆನ್ ಮಂತ್ಸಿಂದ ಫ್ರೆಂಚ್ ಫ್ರೈಸ್ ತಿಂತಾಯಿದ್ದಾನೆ. ಹಂಗಾಗಿ ಸರಿ ಅವ್ನಿಗೆ ಇಷ್ಟವಾಗಿರೋದು, ಏಕೆಂದರೆ ಅವ್ನು ತಿನ್ನೋದೇ ಒಂದು ದೊಡ್ಡ ವಿಷಯ ನಮಗೆ. ಹಂಗಾಗಿ ಅವ್ನಿಷ್ಟ ಅವ್ನಿಗಿಷ್ಟ ಅಂತ ಫ್ರೆಂಚ್ ಫ್ರೈಸ್ ತರಿಸಿದ್ವಿ. ಹಾಗೆ ಒಂದು ಗೋಬಿ ಮಂಚೂರಿ ತರಿಸಿದ್ವಿ. ರೋಟಿ ರೆಡಿ ರೆಡಿ ಆಗೋ ಅಷ್ಟರಲ್ಲಿ ಇದನ್ನು ಸ್ವಲ್ಪ ಹಾಗೆ ಮೆಳ್ಕು ಹಾಕೋಣ ತಿನ್ನೋಣ ಅಂತ ಅಂದ್ಬಿಟ್ಟು ತರಿಸಿದ್ವಿ. ನಮ್ಮ ಅಪ್ಪಾಜಿಗೂ ಇಷ್ಟ ಗೋಬಿ ಮಂಚೂರಿ. ಸೊ ಹಾಗಾಗಿ ಎಲ್ಲರಿಗೂ ನಾನು ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೆ ತಟ್ಟೆಗೆ ತಂದಿರೋದು ಗೋಬಿ ಮಂಚೂರಿ ಮತ್ತು ಫ್ರೆಂಚ್ ಫ್ರೈಸು. ನಾನು ನನ್ನ ಹತ್ರ ಇರೋದು ಫ್ರೆಂಚ್ ಫ್ರೈಸು ಕೂಡ ನಮ್ಮ ಚೋಟಿಗೆ ಹಾಕ್ತಾಯಿದ್ದೆ. ಅಟ್ಲೀಸ್ಟ್ ಅದಾದರೂ ತಿಂತಾನಲ್ಲ ಅನ್ನೋ ಒಂದು ಖುಷಿಗೆ. ಮನೇಲೇ ಊಟ ಮಾಡಿಸ್ಕೊಂಬಂದಿದ್ದೆ, ಅವ್ನು ತಿನ್ನಲ್ಲ ಅಂತ ಆವಾಗಲೇ ಹೇಳಿದ್ನಲ್ಲ ತಿನ್ಸ್ಕೊಂಬಂದೆ ಅಂತ, ತಿನ್ಸಿದ್ದೀನಿ ಅಂತ. ಹಾಗಾಗಿ ಆಮೇಲೆ ನಮ್ಮ ಅಪ್ಪಾಜಿಗೆ ಇನ್ನೊಂದು ಏನು ಅಂದರೆ, ಅವ್ರಿಗೆ ಕಾಯೋ ಪೇಷನ್ಸ್ ಇಲ್ಲ. ಅವ್ರಿಗೆ ಊಟ ಸ್ವಲ್ಪ ಫಾಸ್ಟಾಗಿ ತಿನ್ನೋ ಅಭ್ಯಾಸ ನಮ್ಮ ಅಪ್ಪಾಜಿಗೆ. ಅವ್ರಿಗೆ ಕಾಯೋ ಪೇಷನ್ಸ್ ಅಂತೂ ಖಂಡಿತ ಇಲ್ಲ. ಅಂಥದ್ರಲ್ಲಿ ರೋ ಡಾಬಾದಲ್ಲಿ ನಿಮಗೆ ಗೊತ್ತಿರುತ್ತೆ ನಿಧಾನ ಎಲ್ಲ ಒಂದಾದಮೇಲೆ ಒಂದು ಥರ ಅಂಥದ್ದು. ಅದಕ್ಕೆ ನಾವು ಫಸ್ಟೇ ಹೇಳ್ಬಿಟ್ಟಿದ್ವಿ, ನಮ್ಮ ಅಪ್ಪಾಜಿ ಬುದ್ಧಿ ಗೊತ್ತಿರೋದ್ರಿಂದ ಬೇಗ ಬೇಗ ತೊಗೊಂಬರಪ್ಪ ಅಂತ. ಫಸ್ಟ್ ಒಂದು ಸ್ವಲ್ಪ ರೋಟಿ ಸ್ವಲ್ಪ, ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಅದು ತಿನ್ನೋಷ್ಟಿಗೆ ಬೇಗ ತರಬೇಕು ಅಂತ ಹೇಳಿದ್ವಿ. ಏಕೆಂದರೆ ಸ್ವಲ್ಪ ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಕಾಯ್ತಾಯಿದ್ರೆ ಊಟ ಮಾಡಿದ್ವಿ ಅಂತ ಅನ್ಸೋದೇ ಇಲ್ಲ, ಆ ಥರ ಫೀಲ್ ಆಗುತ್ತೆ. ಹಂಗಾಗಿ ಆ ಥರ ಆಗಬಾರ್ದು. ಮೊದಲೇ ನಮ್ಮ ಅಪ್ಪಾಜಿ ನೋಡಿ ಆಗಲೇ ಖಾಲಿ ಮಾಡಿ ಕೂತಿದ್ದಾರೆ. ಹಂಗಾಗಿ ಬೇಗ ಬೇಗ ತರಿಸಿದ್ವಿ, ತಂದು ಕೊಟ್ಟರು ಪಾಪ. ಡ ಎಚ್ ಬಿ ಡಾಬಾ ಎಚ್ ಬಿ ಡಾಬಾದಲ್ಲಿ ಎಷ್ಟು ಇಷ್ಟು ವರ್ಷ ಎಷ್ಟು ವರ್ಷದಿಂದ ಸುಮಾರು ತ್ರೀ ಫೋರ್ ಇಯರ್ಸ್ ಅಂದ್ಕೊತೀನಿ ಹೋಗ್ತಾ ತ್ರೀ ಫೋರ್ ಇಯರ್ಸಿಂದ ಹೋಗ್ತಾಯಿದ್ದೀವಿ. ಖಂಡಿತ ತುಂಬ ರುಚಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಹಾಗಾಗಿ ನಾವು ಅದಕ್ಕೆ ಹೋಗ್ತೀವಿ, ಬೇರೆ ಎಲ್ಲೂ ನಮ್ಗೆ ಇಷ್ಟ ಆಗಲ್ಲ. ನಮ್ಮ ತೇಜುಗೆ ರೋಟಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ರೋಟಿ ಮತ್ತು ಹೆಸ್ರು ಕಾಳು ಅಥವಾ ಹೆಸ್ರುಬೇಳೆ ದಾಲ್ ಬರುತ್ತಲ್ಲ, ಅದು ಸಿಕ್ಕಾಪಟ್ಟೆ ಇಷ್ಟ. ನಮ್ಮ ಪತಿಯವ್ರಿಗೂ ಅಷ್ಟೇ, ಅದು ದಾಲ್ ಅಂದರೆ ಅದೇ ಹೆಸ್ರುಬೇಳೆ ಹೆಸ್ರು ಕಾಳು ದಾಲ್ ಅಂದರೆ ತುಂಬ ಇಷ್ಟ. ನನಗೆ ಒಂಥರ ಇವ್ರು ಏನಪ್ಪ ಅಪ್ಪ ಮಕ್ಕಳು ಯಾವಾಗಲೂ ಒಂದೇ ಥರ ತಿಂತಾರೆ ಅಂತ. ನನಗೆ ಪನ್ನೀರ್ದು ಮಸಾಲ, ಪನ್ನೀರ್ ಬಟರ್ ಮಸಾಲ ಆ ಥರ ಅಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಸೊ ನನಗೆ ಬೇಕಾದ್ರೆ ನಾನು ಆರ್ಡ್ರ್ ಮಾಡಿದೆ, ಅವ್ರಿಗೆ ಬೇಕಾದ್ರೆ ಅವ್ರು ಆರ್ಡ್ರ್ ಮಾಡಿದ್ರು. ನಮ್ಮ ತೇಜಿಗೆ ಅದೇನೋ ಪನ್ನ ರೋಟಿ ಅಂದರೆ ತುಂಬ ಇಷ್ಟ. ನಾನು ಮನೇಲಿ ಮಾಡಮ್ಮ ಮಾಡಮ್ಮ ಅಂತ ಹೇಳ್ತಾನೆ, ಬಟ್ ನಾವು ಎಷ್ಟೇ ಮಾಡಿದ್ರು ಡಾಬಾದಲ್ಲಿ ಮಾಡೋ ಥರ ನಮಗೆ ಬರಲ್ಲ ಅದು. ಹಾಗಾಗಿ ಅದರಲ್ಲೂ ಬೆಣ್ಣೆ ಹಾಕಿ ಬಟರ್ ರೋಟಿ ಆರ್ಡ್ರ್ ಮಾಡಿದ್ವಿ ನಾವು, ಚೆನ್ನಾಗಿರುತ್ತೆ ಅಂತ. ಅಯ್ಯೋ ನಮ್ಮ ಅಪ್ಪಾಜಿ ಅಂತೂ ಅಯ್ಯೋ ತುಂಬ ಬೆಣ್ಣೆ ಹಾಕಿದ್ದಾರೆ ಅಂತ ಅಂತಾಯಿದ್ರು. ಏಕೆಂದರೆ ಅವ್ರಿಗೆ ನಾವು ಸ್ವಲ್ಪ ಎಣ್ಣೆ ಕಡಿಮೆನೇ ಕೊಡೋದು, ತುಪ್ಪ ಆಗಲಿ ಎಣ್ಣೆ ಆಗಲಿ ಆ ಥರದ್ದೆಲ್ಲ ನಾವು ಏನೂ ಅವ್ರಿಗೆ ಕೊಡೋಲ್ಲ ಜಾಸ್ತಿ ನಮ್ಮ ಅಪ್ಪಾಜಿಗೆ. ಅವರು ಕೂಡ ನಾವು ನಮ್ಮ ಅಪ್ಪಾಜಿಗೆ ಇನ್ನೊಂದೇನು ಅಂದರೆ ಹೆಸ್ರು ಕಾಳು ದಾಲು ವಿತ್ ತರಕಾರಿ ಮಿಕ್ಸ್ ಇತ್ತು ಈ ಸರಿ ಹೋದಾಗ.
ಅವರೆಲ್ಲರೂ ತಿಂದರು, ಬಟ್ ನಾನು ಮಾತ್ರ ಹೆಸ್ರು ಕಾಳು ದಾಲ್ ತಿನ್ನಲಿಲ್ಲ. ಯಾಕೆ ಅಂದರೆ ನಾನು ಪನ್ನೀರ್ ಮ ಬಟರ್ ಮಸಾಲ ಅಂದ್ಕೊತೀನಿ, ನಾನು ಮರ್ತೋಗ್ಬಿಟ್ಟಿದ್ದೀನಿ ಏನು ಆರ್ಡ್ರ್ ಮಾಡಿದೆ, ಬಟ್ ಪನ್ನೀರ್ದೇ ನಾನು ಆರ್ಡ್ರ್ ಮಾಡಿದ್ದು, ಪನ್ನೀರ್ ಮಸಾಲ ಕರೆಕ್ಟ್. ಅದನ್ನು ಆರ್ಡ್ರ್ ಮಾಡಿದಾಗ ಮೇಲ್ಗಡೆ ಪನ್ನೀರನ್ನ ತುರಿದ್ಬಿಟ್ಟು ಹಾಕಿದ್ರು ಅವರು. ಅದು ಹೆಂಗೆ ಕಾಣಿಸ್ತಿತ್ತು ಅಂದರೆ, ನೀವೇ ನೋಡಿ, ಅದು ಹೆಂಗೆ ಕಾಣಿಸ್ತಿತ್ತು ಅಂದರೆ ಎಗ್ ಮಸಾಲ ಥರ ಕಾಣಿಸ್ಬಿಟ್ಟಿದೆ ನಮ್ಮ ಅಪ್ಪಾಜಿಗೆ. ಅದು ಏನದು ಅಂತ ಕೇಳಿದ್ರು. ಅವ್ರು ಹಂಗೆ ಅಂದ್ಕೊಂಡಿರೋದು. ನಮ್ಮ ಅಪ್ಪಾಜಿ ಹೆಂಗೆ ಅಂದರೆ ಅವ್ರು ಕಣ್ಣಾರೆ ಏನು ನೋಡ್ತಾರೋ ಅದೇ ನಿಜ ಅನ್ನೋ ಥರನೇ. ಅವ್ರಿಗೆ ಅರ್ಥ ಮಾಡ್ಕೊಳೋ ಅಷ್ಟು ಪೇಷನ್ಸ್ ಇಲ್ಲ, ಸ್ವಲ್ಪ ಆ ಥರ ಬುದ್ಧಿ ಜಾಸ್ತಿ ನಮ್ಮ ಅಪ್ಪಾಜಿಗೆ. ಹಾಗಾಗಿ ನಾನು ಹಾಕಿ ನಾನು ಅವ್ರಿಗೆ ಸ್ವಲ್ಪ ಟೇಸ್ಟ್ ನೋಡಿ ಅಂತ ಅವ್ರ ತಟ್ಟೆಗೆ ಸ್ವಲ್ಪ ಹಾಕಿದ್ದಕ್ಕೆ ಅವ್ರು ಟೇಸ್ಟ್ ನೋಡಿಬಿಟ್ಟು, ಓ ಇದೇನೋ ಎಗ್ದು ಏನೋ ಮೊಟ್ಟೆದೇನೋ ತರಿಸ್ಬಿಟ್ಟವಳೆ ನನ್ನ ಮಗಳು ಅಂತಂದ್ಬಿಟ್ಟು ತಿನ್ನಲೇ ಇಲ್ಲ, ಅವ್ರು ಹಂಗೆ ಬಿಟ್ಬಿಟ್ರು. ನಾನು ಒಬ್ಬಳೇ ತಿಂದಿದ್ದು. ಊಟ ಎಲ್ಲ ಮಾಡಿದ್ದಾಯಿತು, ಅಲ್ಲಿಂದ ನಾವು ಹೊರಟ್ವಿ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ನೀವು ಒಂದ್ಸರಿ ಎಚ್ ಬಿ ಡಾಬಾಗೆ ಒಂದ್ಸರಿ ಬರ್ಬೋದು, ತುಂಬ ರುಚಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. Okay friends, bye, see you, take care.